Vishwa Bharathi ಎಲ್ಲ ಪ್ರೇಕ್ಷಕರಿಗೂ, ವೀಕ್ಷಕರಿಗೂ, ಸಬ್ಸ್ಕ್ರೈಬರ್ಸ್ಗೂ ನಮಸ್ಕಾರ. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಎಂಬಂತೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯ ಕಾಲ್ತುಳಿತ ದುರಂತದ ಬಗ್ಗೆ ಮೇಲಿನಂತೆ ಜನ ಸರ್ಕಾರದ ನಡೆಯನ್ನು, K S C A, R C B ಮ್ಯಾನೇಜ್ಮೆಂಟ್ಗಳ ಆತುರದ ನಿರ್ಧಾರಗಳನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರು ಹದಿನೆಂಟು ವರ್ಷಗಳ ನಂತರ R C B I P L ಗೆದ್ದ ಖುಷಿಯನ್ನು, ಸಂಭ್ರಮವನ್ನು ಆಚರಿಸಬೇಕು ಅಂತೇಳಿ ವಿಧಾನಸೌಧದ ಮುಂದೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಿತ್ತು. ಹದಿನೆಂಟು ವರ್ಷಗಳ ಕಾಯುವಿಕೆಯ ನಂತರದಲ್ಲಿ ಜನರ ಸಂಭ್ರಮದ ಕಟ್ಟೆ ಒಡೆದೋಗಿತ್ತು. ಸಾವಿರ ಸಾವಿರ ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿದ್ದ ಸ್ಥಳದಲ್ಲಿ ಲಕ್ಷ ಲಕ್ಷ ಜನ ಸೇರಿಕೊಂಡ ಪರಿಣಾಮ ಕಾಲ್ತುಳಿತ ದುರಂತ ಸಂಭವಿಸಿ ದೊಡ್ಡ ಕಪ್ಪು ಚುಕ್ಕೆಯಾಗಿದೆ. ಇದನ್ನು ಮರೆಮಾಚುವ ನಿಟ್ಟಿನಲ್ಲಿ ಸರ್ಕಾರ, ಮುಖ್ಯವಾಗಿ ಸಿ ಎಂ ಮತ್ತು ಡಿ ಸಿ ಎಂ ಅವರು ಅಧಿಕಾರಿಗಳನ್ನು ಬಲಿಪಶು ಮಾಡಿದ್ದಾರೆ. ಮುಖ್ಯವಾಗಿ ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ದಯಾನಂದರವರನ್ನು ಅಮಾನತ್ ಮಾಡಿದ್ದಾರೆ. ಡಿ ಸಿ ಪಿ ಸೆಂಟ್ರಲ್ಲು ಮತ್ತು ಎ ಸಿ ಪಿಗಳನ್ನು ಅಮಾನತ್ ಮಾಡಿದ್ದಾರೆ. ಇದು ಸರಿಯಲ್ಲ. ಪೊಲೀಸರು ಬಂದೋಬಸ್ತ್ ಕಷ್ಟ ಅಂದರೂ ಧಾವಂತಕ್ಕೆ ಬಿದ್ದು ಮಾಡಿ ಸನ್ಮಾನ ಕಾರ್ಯಕ್ರಮ ನಡೆಸಿ ಈಗ ಪೊಲೀಸರ ಮೇಲೆ ಗೂಬೆ ಕೂರಿಸೋ ಕೆಲಸ ಆಗ್ತಾ ಇದೆ. ಇದು ಸರಿಯಲ್ಲ. ದಯಾನಂದರವರ ಅಮಾನತನ್ನು ವಾಪಸ್ ಪಡಿಬೇಕು ಅಂಥೇಳಿ ಬೆಂಗಳೂರಿನ ಪೊಲೀಸ್ ಪೇದೆಯೊಬ್ಬ ವಿಧಾನಸೌಧದಿಂದ ರಾಜಭವನದವರೆಗೂ ಕಾಲ್ನಡಿಗೆಯಲ್ಲಿ ಕಪ್ಪು ಪಟ್ಟಿ ಧರಿಸಿ ಅಂಬೇಡ್ಕರ್ ಭಾವಚಿತ್ರ ಹಿಡಿದು ಪ್ರತಿಭಟನೆ ಮಾಡಿದ್ದಾರೆ. ಎಲ್ಲ ರಾಜಕೀಯ ಪಕ್ಷಗಳ ಗುಲಾಮರಂತೆ, ಬೊಂಬೆಗಳಂತೆ ಪೊಲೀಸರು ಗಾಳಕ್ಕೆ ಸಿಕ್ಕ ಮೀನಿನಂತೆ ಒದ್ದಾಡೋ ಸ್ಥಿತಿ ನಿರ್ಮಾಣ ಆಗಿದೆ. ಈ ರೀತಿ ಆಗಬಾರ್ದು, ನಮಗೆ ನ್ಯಾಯ ಸಿಗಬೇಕು ಅಂಥೇಳಿ ತನ್ನ ನೋವನ್ನು ತೋಡ್ಕೊಂಡಿದ್ದಾರೆ. ಬನ್ನಿ, ಹಾಗಾದರೆ ಆ ಪೊಲೀಸ್ ಪೇದೆ ಏನು ಹೇಳ್ತಾರೆ, ಏನು ಎತ್ತ ಅನ್ನೋದನ್ನು ತಿಳಿಯೋಣ.
ದಿನಾಂಕ ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆರ್ ಸಿ ಬಿ ಕಪ್ಪು ಗೆದ್ದಿರೋ ಪ್ರಯುಕ್ತ ವಿಜಯೋತ್ಸವದಲ್ಲಿ ಸುಮಾರು ಹನ್ನೊಂದು ಜನ ಸ- ಜನಸಾಮಾನ್ಯರು ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಪ್ರಮುಖ ಕಾರಣ ಬೆಂಗಳೂರು ಪೊಲೀಸ್ ಆಯುಕ್ತರಾದ ಶ್ರೀ ದಯಾನಂದರವರು ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ಅವರನ್ನು ಅಮಾನತು ಮಾಡಿದೆ. ಏಕಾಏಕಿ ಈ ರೀತಿ ವಿಜಯೋತ್ಸವವನ್ನು ಆಚರಿಸಲು ಅನುಮತಿ ಸಹ ನೀಡದೆ ಅಥವಾ ಪಡೆಯಲು ಅವರಿಗೆ ಅವಕಾಶವನ್ನು ಕೊಡದೆ, ಬಂದೋಬಸ್ತು ಮಾಡಿಕೊಳ್ಳಲು ಸಹ ಅವಕಾಶವನ್ನು ನೀಡದೆ ಏಕಾಏಕಿ ಈ ರೀತಿ ಸಾರ್ವಜನಿಕರು ಬಂದು ಆ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಆದ್ರೆ ಇದರಲ್ಲಿ ಆ ಪೊಲೀಸ್ ಆಯುಕ್ತರಾದ ಭಯ ದಯಾನಂದರವರದ್ದು ಏನು ಪಾತ್ರ ಇದೆ ಹೇಳಿ? ಅವರು ಅನ ಉದ್ದೇಶಪೂರ್ವಕವಾಗಿ ಅಮಾನತು ಮಾಡಿದ್ದಾರೆ. ಆ ಅಮಾನತನ್ನು ರದ್ದುಪಡಿಸಬೇಕೆಂದು ನಾನು ಮಾನ್ಯ ಕರ್ನಾಟಕ ರಾಜ್ಯಪಾಲರಲ್ಲಿ ಮನವಿ ಮಾಡಲು ಇಲ್ಲಿಗೆ ಬಂದಿದ್ದೇನೆ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಆ, ಏಕಾಏಕಿ ಹೈದರಾಬಾದ್ ಹೈದರಾಬಾದ್ ಕರ್ನಾಟಕವನ್ನು ಇದು ಜಾರಿಗೊಳಿಸಿ, ತ್ರೀ ಸೆವೆಂಟಿ ಒನ್ ಎ ಜಾರಿಗೊಳಿಸಿ ಇದರಲ್ಲಿ ದಕ್ಷಿಣ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ತುಂಬಾ ಭೇದ ಭಾವ ಮಾಡಿದೆ. ಏನು ಔರಾದ್ಕರ್ ವರದಿಯನ್ನು ಯಥಾಸ್ಥಿ ಯಥಾಸ್ಥಿತಿಯಲ್ಲಿ ಆಚರಣೆಗೆ ತಂದಿಲ್ಲ. ಇದರಲ್ಲಿ ನಮಗೆ ದಕ್ಷಿಣ ಕರ್ನಾಟಕದಲ್ಲಿ ಬಹಳ ತೊಂದರೆಯಾಗಿದೆ. ಉದಾಹರಣೆಗೆ ನಾನು ಎರಡ್ ಸಾವಿರ ಏಳು ಬ್ಯಾಚ್, ಎರಡ್ ಸಾವಿರ ಒಂಬತ್ತನೇ ಬ್ಯಾಚ್ ಈಗಾಗಲೇ ಎ ಎಸ್ ಐ ಆಗಿದ್ದಾರೆ. ಸೊ ನಮಗೆ ನ್ಯಾಯ ಸಿಕ್ಕಿಲ್ಲ, ನಾವು ಹೇಗೆ ಪ- ಸಾರ್ವಜನಿಕರ ನ್ಯಾಯ ಕೊಡಿಸಲು ಸಾಧ್ಯ ಆಗುತ್ತೆ ಹೇಳಿ?
ನೋಡಿ, ಪೊಲೀಸರು ಒಂದ್ ರೀತಿ ಬ್ರೋಕರ್ಗಳ ತರ ಆಗ್ಬಿಟ್ಟಿದೀವಿ ನಾವು, ಅರ್ಥ ಆಯ್ತಾ? ಈ ಕಡೆ ಕಾಂಗ್ರೆಸ್ ಅನ್ನೋದ್ರು ಒಡಿಸ್ಕೋಬೇಕು, ಈ ಕಡೆ ಬಿಜೆಪಿ ಅನ್ನೋದ್ರು ಒಡಿಸ್ಕೋಬೇಕು, ಜೆ ಡಿ ಎಸ್ ಅನ್ನು ಗುದ್ದಿದ್ರು ಗುದ್ದಿಸ್ಕೋಬೇಕು. ಆ ತರ ಆಗ್ಬಿಟ್ಟಿದೆ ನಮ್ಮ ಪರಿಸ್ಥಿತಿ, ಅರ್ಥ ಆಯ್ತಾ? ಸಂಜೆ ಆದ್ರೆ ನಿಮ್ಗೆ ಗೊತ್ತಿರುತ್ತೆ, ಮಿನಿಸ್ಟರ್ ಮನೆಗಳ ಹತ್ರ ಹೋಗ್ಬಿಟ್ಟು ಕೈಕಾಲು ಹಿಡಿತಾ ಇರ್ತೇವೆ. ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ನಮ್ದು. ಒಬ್ಬ ರೌಡಿನ ನಾವು ಮಟ್ಟ ಹಾಕಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಒಬ್ಬ ಕಳ್ಳರನ್ನು ಹಿಡಿಯಕ್ಕೆ ಸಾಧ್ಯ ಆಗ್ತಿಲ್ಲ. ಅದ್ರಲ್ಲೂ ಉತ್ತರ ಭಾರತದವರು ಈ ಆನ್ಲೈನ್ ಫ್ರಾಡ್ ಯಾವ ರೀತಿ ಮಾಡ್ತಿದ್ದಾರೆ ಅಂದ್ರೆ ನಿಮ್ಗೆ ಗೊತ್ತಿದೆ, ಸರ್ವೇ ಸಾಮಾನ್ಯ. ಎಲ್ಲ ಬರ್ತಾರೆ, ಇಲ್ಲಿ ಕಳ್ತನ ಅಥವಾ ದರೋಡೆ ಏನೋ ಒಂದ್ ಮಾಡ್ತಾರೆ, ಓಡೋಗ್ಬಿಡ್ತಾರೆ. ಅವ್ರನ್ನ ಹಿಡಿಯಕ್ಕೆ ಮತ್ತೆ ಪೊಲೀಸರು ಹೋಗ್ಬೇಕು, ಕರ್ಕೊಬರ್ಬೇಕು, ತುಂಬಾ ಕಷ್ಟಗಳು. ಇವರು ನೋಡಿ, ಎರಡೂವರೆ ವರ್ಷದಿಂದ ಅವರು ಪೊಲೀಸ್ ಆಯುಕ್ತರಾಗಿ ಕೆಲಸ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಕೆಳ ಹಂತದ ಸಿಬ್ಬಂದಿಗಳಿಗೆ ಸಾಕಷ್ಟು ಪ್ರೋತ್ಸಾಹ ನೀಡಿದ್ದಾರೆ ಅವರು. ಕನಿಷ್ಠ ಅಂದ್ರೆ ಪ್ರತಿ ತಿಂಗಳು ಅವರು ಮಾಸಿಕ ಪರೇಡ್ ಅಂತ ಮಾಡ್ತಿದ್ರು. ಇಡೀ ಬೆಂಗಳೂರಲ್ಲಿ ಏನು ಒಳ್ಳೆ ರೀತಿ ಕೆಲಸ ಮಾಡಿದ್ದಾರೆ ಅವ್ರಿಗೆಲ್ಲ ಕರೆಸಿ ಅವ್ರಿಗೆಲ್ಲ ಕರೆಸ್ಬಿಟ್ಟು ಸನ್ಮಾನ ಮತ್ತೆ ರಿವಾರ್ಡ್ ಮತ್ತೆ ಪ್ರಶಂಸಾ ಪತ್ರಗಳನ್ನು ನೀಡ್ತಾ ಇದ್ದಾರೆ. ಇಡೀ ಇಡೀ ಬೆಂಗಳೂರು ನಗರ ಪೊಲೀಸ್ ಇತಿಹಾಸದಲ್ಲಿ ಈ ರೀತಿ ಯಾರು ಸಹ ಕಮಿಷನರ್ ಈ ರೀತಿ ಮಾಡಿರ್ಲಿಲ್ಲ. ಸೊ ಒಂದು ಆ, ಉತ್ತಮವಾದ ಕೆಲಸವನ್ನು ಅವರು ಮುಂದಕ್ಕೆ ತಂದಿದ್ರು. ಅದೇ ರೀತಿ body worn camera body worn ಕ್ಯಾಮ್ರಾದ ಸಹ ಇದುವರೆಗೆ ಯಾರು ತಂದಿರ್ಲಿಲ್ಲ. ಅಂತ ಉತ್ತಮ ಕೆಲಸಗಳನ್ನು ಮಾಡಿದರೆ ಈ ರೀತಿ ಅವ್ರಿಗೆ ಅವಮಾನ ಮಾಡಿದ್ರೆ ಇನ್ನು ಅವರು ಹೇಗೆ ಆ, ನೈತಿಕವಾಗಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗುತ್ತೆ?